Hello everyone and welcome back to Knotty Threadz. ಇವತ್ತು ಇನ್ನೊಂದು ಹೊಸ ಡಿಸೈನ್ನ ನಾನು ಟ್ರೈ ಮಾಡ್ತಾ ಇದ್ದೀನಿ. ಇದು ಹೇಗಿದೆ ಅಂತ ನೀವು ವಿಡಿಯೋನ ಕೊನೆವರೆಗೂ ನೋಡಿಬಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು regular needle number ten and ಆರು ಎಳೆ ಸಿಲ್ಕ್ ದಾರ. ಇದು ಸ್ವಲ್ಪ ಮಿಕ್ಕೋಗಿರೋ ದಾರದಿಂದನೇ ನಾನು ಎಲ್ಲ ಡಿಸೈನ್ಸ್ನ ಮಾಡ್ತಾ ಇರೋದ್ರಿಂದ ಇದನ್ನು ನಾನು ಸಿಂಗಲ್ ಕಲರಲ್ಲೇ ಮಾಡ್ತಿದ್ದೀನಿ. ಸೊ ಜಸ್ಟ್ ಒಂದೇ ಒಂದು ಸ್ಟಿಚ್ನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ನಾನು ಟ್ರೈ ಮಾಡಿದ್ದೀನಿ. ಇದು ನನ್ನ ಓನ್ ಡಿಸೈನ್, ಇದು ಯಾರೂ ರಿಕ್ವೆಸ್ಟ್ ಮಾಡಿಲ್ಲ ಈ ಡಿಸೈನ್. ಈ ಥರ ಮಾಡಬಹುದಾ ಅಂತ ಸುಮಾರು ದಿನದಿಂದ ನನಗೆ ತಲೆಯಲ್ಲಿ ಒಂದು ಥಾಟ್ ಓಡ್ತಾ ಇತ್ತು. ಸೊ ಹಾಗಾಗಿ ಇವತ್ತು ಟ್ರೈ ಮಾಡೇ ಬಿಟ್ಟೆ. ನನಗಂತೂ ಇಷ್ಟ ಆಯಿತು, ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. So just chain stitch use ಮಾಡಿಕೊಂಡು ಈ ಡಿಸೈನ್ನ ಇವತ್ತು ಮಾಡ್ತಾ ಇದ್ದೀನಿ. ಸೊ ಫಸ್ಟ್ಗೆ ಇಲ್ಲಿ ಸ್ಲಿಪ್ ನಾಟ್ನ ಹಾಕೋಬೇಕು. ಸ್ಲಿಪ್ ನಾಟ್ನ ಹಾಕ್ಕೊಂಡು ಒಂದು ಇಪ್ಪತ್ತೈದು ಇಂಚು ಉದ್ದ ಚೈನ್ ಸ್ಟಿಚ್ನ ಹಾಕ್ಕೊಂಡು ಹೋಗಬೇಕು. So twenty five inches reach ಆಗೋವರೆಗೂ ಜಸ್ಟ್ ಚೈನ್ ಸ್ಟಿಚ್ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಹಾಕಿಲ್ಲ ನಾನು. ಎಷ್ಟು ಉದ್ದ ಆಗುತ್ತೋ ಟ್ವೆಂಟಿ ಫೈವ್ ಇಂಚಸ್ ನಾನು ಹಾಕಿರೋದು, ಬಟ್ ನೀವು ಇನ್ನೂ ಸ್ವಲ್ಪ ಕಮ್ಮಿನೂ ಹಾಕ್ಬೋದು, ಜಾಸ್ತಿನೂ ಹಾಕ್ಬೋದು. ನಿಮಗೆ ನಿಮ್ಮ ನಿಮಗೆ ಹೇಗೆ ಅದು ಔಟ್ಕಮ್ ಬೇಕೋ ಅದ್ರ ಪ್ರಕಾರ ನೀವು ಹಾಕ್ತಾ ಹೋಗ್ಬೋದು. ಸೊ ನೋಡಿ, ಜಸ್ಟ್ ಸಿಂಪಲ್ ಚೈನ್ ಸ್ಟಿಚ್, ಅದು ಬಿಟ್ಟರೆ ಇನ್ನೇನು ನಾನು ಯೂಸ್ ಮಾಡಿಲ್ಲ. ಇದನ್ನು ನಾವು ಲೇಸ್ಗೆ ಆರ್ ಸೀರೆಗೆ ಸ್ಟಿಚ್ ಮಾಡೋ ಟೈಮ್ಗೆ ಕಾಟನ್ ದಾರ ಬೇಕಾಗುತ್ತೆ ಆ್ಯಂಡ್ ಸ್ವಲ್ಪ ಶುಗರ್ ಬೀಡ್ಸ್ನ ಕೂಡ ನಾನು ಯೂಸ್ ಮಾಡ್ಕೊಂಡಿದ್ದೀನಿ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸ್ಟಿಚ್ ಬಗ್ಗೆ ಮಾತಾಡೋದಾದರೆ just chain stitch, chain stitch ಬಿಟ್ಟರೆ ಇನ್ಯಾವ ಸ್ಟಿಚ್ಚು ನಾನು ಇವತ್ತು ಈ ಡಿಸೈನಲ್ಲಿ ಯೂಸ್ ಮಾಡಿಲ್ಲ. ಆರು ಎಳೆ ದಾರದಲ್ಲಿ ಹಾಕ್ತಾ ಇದ್ದೀನಿ. ನೀವು ಕಮಲ್ ಕಡಾಯಿ ಥ್ರೆಡ್ನ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಕಾಟನ್ ಸ್ಯಾರೀಸ್ಗೆ ಹಾಕೋದಾದರೆ ನೀವು anchor thread or cotton anchor ball ಕೂಡ ಯೂಸ್ ಮಾಡ್ಕೋಬೋದು. ಸಖತ್ ಈಸಿ ಆ್ಯಂಡ್ ತುಂಬ ಬೇಗನೆ ಆಗೋಗುವಂತಹ ಡಿಸೈನ್ ಇದು. ತುಂಬ ಒಂಥರ ಫ್ರೆಶ್ ಲುಕ್ ಕೊಡುತ್ತೆ. ಕಾಟನ್ ಸ್ಯಾರೀಸ್ ಆ್ಯಂಡ್ ಫ್ಯಾನ್ಸಿ ಸ್ಯಾರೀಸ್ಗೆ ತುಂಬಾ ಜಾಸ್ತಿ ಸೂಟ್ ಆಗುವಂತಹ ಡಿಸೈನ್ ಅಂತ ಹೇಳ್ಬೋದು. ಕ್ರೋಶೆ ಬರದೇ ಇರೋರು ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ದಲ್ಲಿ ನಿಮಗೆ ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನನ್ನ ವಾಟ್ಸಪ್ ನಂಬರ್ನ ಕೊಟ್ಟಿದ್ದೀನಿ. ನಮ್ಮದು ವೆಬ್ ನಮ್ಮದೇ ಆದ ಒಂದು ವೆಬ್ಸೈಟ್ ಇದೆ, ನಾಟಿ ಥ್ರೆಡ್ಸ್ ಡಾಟ್ ಕಾಮ್ ಅಂತ. ಆ ವೆಬ್ಸೈಟಲ್ಲಿ ನಾವು ಎಲ್ಲ ಅಂದರೆ ಫಾರ್ಟಿ ಪ್ಲಸ್ ಕೋರ್ಸಸ್ನ ನಾನು ಪೋಸ್ಟ್ ಮಾಡಿದ್ದೀನಿ. ಒಮ್ಮೊಮ್ಮೆ ಲೈವ್ ಕ್ಲಾಸಸ್ಸು ಇರುತ್ತೆ, ಬಟ್ ಮೋಸ್ಟ್ಲಿ ನೈಂಟಿ ಪರ್ಸೆಂಟ್ ಎಲ್ಲಾನು pre recorded courses. Pre recorded course ಯಾಕೆ ಅಂತ ಹೇಳಿದ್ರೆ, ಇವಾಗ ಒಂದಷ್ಟು ಜನ ವರ್ಕಿಂಗ್ ವಿಮೆನ್ ಇರ್ತಾರೆ, ಒಂದಷ್ಟು ಜನಕ್ಕೆ ನಾವು ಸೆಟ್ ಮಾಡಿರೋ ನಾವು ಕೊಟ್ಟಿರುವಂತಹ ಸ್ಕೆಡ್ಯೂಲ್ಡ್ ಟೈಮ್ಗೆ ಅಟೆಂಡ್ ಮಾಡೋದಕ್ಕಾಗಲ್ಲ. ಸೊ ಅಂಥವ್ರಿಗೆ ಪ್ರೀ ರೆಕಾರ್ಡೆಡ್ ಕೋರ್ಸಸ್ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಒಂದ್ಸತಿ ಕೋರ್ಸ್ನ ಪರ್ಚೇಸ್ ಮಾಡಿದ್ರೆ ಅದು ನಿಮಗೆ ಲೈಫ್ ಟೈಮ್ ಆಕ್ಸೆಸ್ ಜೊತೆಗೆ ಬರುತ್ತೆ. ನೀವು ನಿಮ್ಮ ಅನುಕೂಲಕ್ಕೆ ನೀವು ಯಾವಾಗ ಫ್ರೀ ಇರ್ತೀರಾ ಆವಾಗ ವೆಬ್ಸೈಟಲ್ಲಿ ಲಾಗಿನ್ ಆಗಿಬಿಟ್ಟು ಕೋರ್ಸ್ನ ಓಪನ್ ಮಾಡಿಕೊಂಡು ಕೋರ್ಸ್ನ ಫಾಲೋ ಮಾಡಿ, ಲೆಸನ್ಸ್ ಫಾಲೋ ಮಾಡಿ, ಡಿಸೈನ್ಸ್ನ ಹಾಕ್ ಹಾಕ್ತಾ ಹೋದರೆ ನೀವು ನಿಮ್ಮ ಅನುಕೂಲಕ್ಕೇ ಕೋರ್ಸ್ನ ಫಿನಿಶ್ ಮಾಡ್ಬೋದು. ಯಾವುದೇ ರೀತಿಯಾಗಿರುವಂತಹ ಡೆಡ್ಲೈನ್ಸ್ ಆಗಲಿ ಈ ಅಂದರೆ ಫಿಕ್ಸ್ಡ್ ಟೈಮಿಂಗ್ ಆಗಲಿ ಏನೂ ಇಲ್ಲ. ನೀವು ಯಾವ ಡಿವೈಸಿಂದ ಬೇಕಿದ್ರೂ ಆ ಡಿವೈಸಿಂದ ಲಾಗಿನ್ ಆಗಿ ನೀವು ಕೋರ್ಸ್ನ ಫಿನಿಶ್ ಆಗ್ಬೋದು. ಸೊ ನೋಡಿ, ಇದು ಇಪ್ಪತ್ತೈದು ಇಂಚು ಉದ್ದ ಬರೋವರೆಗೂ ಚೈನ್ ಸ್ಟಿಚ್ನ ಹಾಕ್ತಾನೆ ಇದ್ದೀನಿ. ಸೆಂಟ್ರಲ್ಲಿ ಸ್ವಲ್ಪ ದಾರ ಖಾಲಿ ಆಯಿತು, ಸೊ ಹಾಗಾಗಿ ನಾನು ಗಂಟನ್ನ ಹಾಕ್ಕೊಂಡು ದಾರನ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ಟ್ವೆಂಟಿ ಇಂಚಸಲ್ಲಿ ಕೂಡ ಮಾಡ್ಬೋದು. ಸೊ ಪ್ರತಿ ಒಂದು ಪೀಸನ್ನು twenty or twenty five inches ಅಷ್ಟು ಉದ್ದ ನಾವು ಚೈನ್ ಸ್ಟಿಚ್ ಹಾಕ್ತಾ ಹೋಗಬೇಕು. ಈ ರೀತಿ ಎಷ್ಟು ಪೀಸಸ್ ಬೇಕಾಗತ್ತೆ ಅಂತ ನೀವು ಪ್ರಶ್ನೆ ಕೇಳ್ಬೋದು. ನೀವು ಸೀರೆಗೆ ಹೇಗೆ ಫಿಕ್ಸ್ ಮಾಡ್ತೀರಾ ಅದ್ರ ಪ್ರಕಾರ. ಇವಾಗ ಟೂ ಟೂ ಇಂಚಸ್ ಬಿಟ್ಟು ಫಿಕ್ಸ್ ಮಾಡೋದಾದರೆ ಒಂದು twenty pieces or twenty four pieces ಸಾಕಾಗತ್ತೆ. So twenty four pieces of twenty inches long chain stitch ನೀವು ಹಾಕ್ಕೋಬೇಕು. ಸೊ ಇದೊಂದು ವೆರಿ ಯೂನಿಕ್ ಡಿಸೈನ್. ಇದು ನೀವು ನಾನು ಜಸ್ಟ್ ಚೈನ್ ಸ್ಟಿಚ್ ಯೂಸ್ ಮಾಡಿಕೊಂಡು ಮಾಡಿದ್ದೀನಿ. ನೀವು ಬೇಕು ಅಂದರೆ ಸೆಂಟ್ರ್ ಸೆಂಟ್ರಲ್ಲಿ ಒಂದೊಂದು ಸ್ಮಾಲ್ ಬೀಡ್ ಕೂಡ ಯೂಸ್ ಮಾಡ್ಬೋದು. ನಾನಿದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೆ, ಸೊ ಔಟ್ಕಮ್ ಹೇಗೆ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ simple plains chain stitch use ಮಾಡಿಕೊಂಡು ಮಾಡಿದ್ದೀನಿ. ಸೆಂಟ್ರಲ್ಲಿ ಒಂದೊಂದು ಬೀಡ್ ಹಾಕಿದ್ರು ಕೂಡ ಚೆನ್ನಾಗೇ ಅನ್ನಿಸ್ಬಹುದು ಅಂತ ಇವಾಗ ಅನ್ನಿಸ್ತಾ ಇದೆ ನನಗೆ. ಸೊ ನೀವು ಟ್ರೈ ಮಾಡೋದಾದರೆ ಒಂದೊಂದು ಬೀಡ್ ಒಂದು five five inches or four four ಇಂಚಸ್ಗೆ ಒಂದೊಂದು ಬೀಡ್ ಹಾಕ್ಬಿಟ್ಟು ನೀವು ಟ್ರೈ ಮಾಡ್ಬೋದು. ಅದು ಕೂಡ ಚೆನ್ನಾಗೇ ಅನ್ನಿಸ್ಬೋದು. ಟ್ರೈ ಮಾಡಿದ್ರೆ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಜಸ್ಟ್ ಚೈನ್ ಸ್ಟಿಚ್ಚು ಕಣ್ಣು ಮುಚ್ಕೊಂಡು ಹಾಗೆ ಹಾಕ್ತಾ ಹೋಗ್ಬೋದು. ಸೊ ಇಲ್ಲಿ ನಾನು ಟ್ವೆಂಟಿ ಫೈವ್ ಇಂಚಸ್ವರೆಗೂ ಹಾಕಿದ್ದಾಗಿದೆ ನೋಡಿ, ಈ ರೀತಿ ಕಾಣಿಸ್ತಿದೆ. ಸೊ ಇವಾಗ ಈ ಆ ಕಡೆ ಈ ಕಡೆ ದಾರ ಇರುತ್ತಲ್ವ, ಸೊ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಗ್ಲೂ ಮಾಡಬೇಕಾಗತ್ತೆ. ಸೊ ಎಲ್ಲ ಪೀಸಸ್ಸು ಒಂದೇ ಲೆಂತಲ್ಲಿದ್ದರೆ ನಮಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ಒಂದು ಹಾಫ್ ಇಂಚಷ್ಟು ಉದ್ದ ಬಿಟ್ಬಿಟ್ಟು ಥ್ರೆಡ್ನ ಕಟ್ ಮಾಡ್ಕೊಂಡ್ಬಿಡೋಣ. ಥ್ರೆಡ್ ಕಟ್ ಮಾಡಿಕೊಂಡು ಅದನ್ನು ಲೂಸ್ ಥ್ರೆಡ್ನ ಚೈನ್ಗೆನೆ ಗ್ಲೂ ಮಾಡ್ಕೊಂಡ್ಬಿಟ್ರೆ ಎಡ್ಜಸ್ದು ಫಿನಿಶಿಂಗ್ ನೀಟಾಗಿ ಬರುತ್ತೆ. ಸೊ ಇದು ಸೀರೆಗೆ ನೀವು ಸೀರೆಯಲ್ಲಿ ತುಂಬ ಕಲರ್ಸ್ ಇದ್ದಲ್ಲಿ ನೀವು ಜಾಸ್ತಿ ಕಲರ್ಸ್ನ ಯೂಸ್ ಮಾಡಿಕೊಂಡು ಕೂಡ ಮಾಡ್ಬೋದು. Double colour, triple colour or ಈ ಚೈನ್ ಹಾಕುವಾಗ ಮೂರ್ನಾಲ್ಕು ಕಲರ್ ದಾರ ಸೇರಿಸ್ಕೊಂಡು ಆರು ಎಳೆ ದಾರನ ಮಾಡಿಕೊಂಡು ಕೂಡ ನೀವು ಚೈನ್ ಸ್ಟಿಚ್ನ ಹಾಕ್ತಾ ಹೋಗ್ಬೋದು. ಅದು ಕೂಡ ಒಂಥರ ಮಲ್ಟಿ ಕಲರ್ಡ್ ಎಫೆಕ್ಟ್ ಕೊಡುತ್ತೆ. ತುಂಬಾನೇ ಯೂನಿಕ್ ಆಗಿ ಕಾಣಿಸ್ತಾ ಇದೆ. ಬಟ್ ನಿಮಗೆಲ್ಲ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇಷ್ಟ ಆದರೆ ಇಷ್ಟ ಆಯಿತು ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ ಅಂತ ಕೂಡ ನೀವು ಹೇಳ್ಬೋದು. ಸೊ ಏನೋ ಒಂದು ವೆರೈಟಿ ಇರಲಿ ಅಂತ ಟ್ರೈ ಮಾಡಿದೆ. ನೋಡೋಣ ಹೇಗೆ ನೀವು ಕಾಮೆಂಟ್ ಮಾಡ್ತೀರಾ ಅಂತ. ಸೊ ಇಲ್ಲಿ ನಾನು ಎಕ್ಸ್ಟ್ರಾ ಥ್ರೆಡ್ಸ್ನ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಒಂದು ಸ್ವಲ್ಪ ಗ್ಲೂ ತೊಗೊಂಡು ಎಲ್ಲದನ್ನ ಫಿಕ್ಸ್ ಮಾಡ್ಕೋತಿದ್ದೀನಿ. ನೋಡಿ, ಒಂದು ನಾಲ್ಕು ಪೀಸ್ ಹಾಕಿದ್ದೀನಿ ಅಷ್ಟೇ, ಜಸ್ಟ್ ಸ್ಯಾಂಪಲ್ ಲೇಸ್ಗೆ ಅಲ್ವಾ. ಸೊ ಹಾಗಾಗಿ ಒಂದೊಂದನ್ನ ಈ ರೀತಿ ಎತ್ಕೊಂಡು ಸ್ವಲ್ಪ ಕೈಯಲ್ಲಿ ಗ್ಲೂ ತಗೊಳ್ಳಿ, ಸ್ವಲ್ಪ ಒಂದು ಒನ್ ಡ್ರಾಪ್ ಗ್ಲೂ ತಗೊಂಡು ಈ ರೀತಿ ಆ ಲೂಸ್ ಥ್ರೆಡ್ಗೆ ಹಾಕ್ಕೊಂಡು ಪಿಂಚ್ ಮಾಡಿಬಿಟ್ಟು ರೋಲ್ ಮಾಡ್ಕೊಂಡ್ಬಿಟ್ರೆ ಅದು ಗ್ಲೂ ಹಾಕಿರೋದು ಕೂಡ ಗೊತ್ತಾಗಲ್ಲ. ಈ ರೀತಿ.
ಆ ಲೂಸ್ ಥ್ರೆಡ್ಸ್ ಕೂಡ ಫಿಕ್ಸ್ ಆಗೋಗತ್ತೆ ಆ್ಯಂಡ್ ಫಿನಿಶಿಂಗ್ ತುಂಬ ನೀಟಾಗಿ ಬರುತ್ತೆ. ಇದೇ ರೀತಿ ಇನ್ನೊಂದು ಎಡ್ಜಿಗೂ ಕೂಡ ಮಾಡಬೇಕು. ಸ್ವಲ್ಪ ಗ್ಲೂ ತೊಗೊಳ್ಳಿ, ತುಂಬ ಜಾಸ್ತಿ ಗ್ಲೂ ತೊಗೊಂಡ್ರೆ ಅದು ದಾರ ಸ್ಟೇನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ವರ್ಕ್ ವಿತ್ ಲೆಸ್ ಗ್ಲೂ. ಈ ರೀತಿ ಜಸ್ಟ್ ರೋಲ್ ಮಾಡಿಬಿಟ್ರೆ ಅದು ನೀಟಾಗಿ ಲೂಸ್ ಎಂಡ್ಸ್ ಎಲ್ಲ ಫಿಕ್ಸ್ ಆಗೋಗುತ್ತೆ. ಸೊ ಇದೇ ರೀತಿ ಎಲ್ಲ ಪೀಸಸ್ಗೂ ಲೂಸ್ ಎಂಡ್ಸ್ನ ಫಿಕ್ಸ್ ಮಾಡ್ಕೊಂಡ್ಬಿಡೋಣ. ಇವಾಗ ನಾರ್ಮಲ್ ಸೂಜಿ ಬೇಕಾಗತ್ತೆ ಇದನ್ನು ನಾವು ಬಟ್ಟೆಗೆ ಹೊಲಿಯೋದಕ್ಕೆ. ನಾರ್ಮಲ್ ಸೂಜಿಯಿಂದ ಬಟ್ಟೆಗೆ ಅಟ್ಯಾಚ್ ಮಾಡುವಂಥದ್ದು. ಸೊ ಇಲ್ಲಿ ನೋಡಿ, ನಾನು ನಾಲ್ಕು ಪೀಸ್ಗೆ ಗ್ಲೂ ಹಾಕಿ ಇಟ್ಕೊಂಡಿದ್ದೀನಿ. ನೀವು ಇದು ಯಾವ ಲೆಂತಲ್ಲಿ ಬೇಕು ಆ ಲೆಂತಲ್ಲಿ ಮಾಡ್ಕೋಬೋದು, ಇಷ್ಟೇ ಅಷ್ಟೇ ಅಂತ ಏನಿಲ್ಲ. ನಾನು ಇಪ್ಪತ್ತೈದು ಇಂಚು ಲೆಂತಲ್ಲಿ ಟ್ರೈ ಮಾಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಟ್ರೈ ಮಾಡ್ಬೋದು. ಸೊ ನೋಡಿ, ಡಿಸೈನ್ ಈ ರೀತಿ ಇದೆ. ನಾನು ಈ ರೀತಿ ರೋಲ್ ಅಂದರೆ ಈಗ ಹಾಕಿರುವಂತಹ ಚೈನ್ ಸ್ಟಿಚ್ನ ರೋಲ್ ಮಾಡಿಕೊಂಡು ಫಿಂಗರ್ಗೆ ಲೇಸ್ಗೆ ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ತುಂಬ ಒಂಥರ ಯೂನಿಕಾಗಿ ಕಾಣಿಸ್ತಿದೆ, ಒಂದು ಇಯರಿಂಗ್ ಥರನೇ ಲುಕ್ ಕೊಡ್ತಾ ಇದೆ ನನಗೆ ಕೇಳೋದಾದರೆ. ಸೊ ಫಸ್ಟು ನಾನು ಇದನ್ನು ಹಾಫಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಈ ರೀತಿ, ಅದನ್ನು ತಿರ್ಗಾ ಮತ್ತೆ ಹಾಫಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಅದು ಮ್ಯಾನೇಜ್ ಮಾಡೋದಕ್ಕೆ ಈಸಿ ಆಗತ್ತೆ ಅಂತ ಅಷ್ಟೇ. ಸೊ ನಾಲ್ಕು ಸತಿ ಅಂದರೆ ನಾಲ್ಕು ಎಂಡು ನಮ್ಮ ಒಂದು ಕಡೆಗೆ ಇದ್ದರೆ ಈ ಸತಿ ಈ ರೀತಿ ಟೂ ಟೈಮ್ಸು ನಾನು ಫಿಂಗರ್ಸ್ಗೆ ರೋಲ್ ಮಾಡಿಕೊಂಡು ಆ ಎಡ್ಜಸ್ನ ಈ ರೀತಿ ಮೀಟ್ ಮಾಡಿಸ್ಬೇಕು. ಸ್ಟಾರ್ಟಿಂಗಲ್ಲಿ ಎಂಡಲ್ಲಿರುವಂತಹ ಎಡ್ಜಸ್ ಇರುತ್ತಲ್ವ, ಅದು ಫಸ್ಟ್ ಆ್ಯಂಡ್ ಲಾಸ್ಟ್ ಈ ರೀತಿ ಮೀಟ್ ಮಾಡಿಸಿ ಒಂದೇ ಜಾಗಕ್ಕೇ ಬರೋ ಥರ ಮಾಡಿಕೊಂಡು ನಾರ್ಮಲ್ ಸೂಜಿನ ತಗೊಂಡು ಇದಕ್ಕೆ ಒಂದು ಎರಡು ಸತಿ ಗಂಟು ಹಾಕೋಬೇಕು, ಸೊ that ಆ ಎಡ್ಜಸ್ ಎಲ್ಲ ಅಲ್ಲೇ ಇಂಟ್ಯಾಕ್ಟ್ ಆಗಿರಲಿ ಅಂತ. ಸೊ ಇಲ್ಲಿ ನಾನು ಆಲ್ರೆಡಿ ಒಂದು ಬೀಡಿಂಗ್ ನೀಡಲ್ಗೆ ಕಾಟನ್ ದಾರನ ಪೋಣಿಸಿಟ್ಕೊಂಡಿದ್ದೀನಿ. ಈ ರೀತಿ ಸೆಂಟರ್ ಪಾಯಿಂಟಿಂದ ನೋಡಿ ಸೂಜಿನ ಪೋಣಿಸ್ಕೊಂಡು ಅದಕ್ಕೆ ಒಂದು ರೌಂಡ್ ಈ ರೀತಿ ಸುತ್ತಕೊಂಡು ಆ ಲೂಪ್ ಒಳಗಡೆ ಸೂಜಿನ ತೂರಿಸ್ಬೇಕು. ಈ ರೀತಿ ಮಾಡಿದಾಗ ಗಂಟು ಫಾರ್ಮ್ ಆಗತ್ತೆ. ಇದೇ ಥರ ಇನ್ನೊಂದು ಎರಡು ಸತಿ ಮಾಡಿಕೊಂಡ್ರೆ ಇದು ಎಲ್ಲ ಲೂಪ್ಸೂ ಗಂಟಿಂದ ಫಿಕ್ಸ್ ಆಗೋಗತ್ತೆ. ನೋಡಿ, ಈ ರೀತಿ ಒಂದು ಎರಡರಿಂದ ಮೂರು ಗಂಟು ಹಾಕ್ಕೊಂಡು ಈ ಲೂಪ್ಸ್ನ ಫಿಕ್ಸ್ ಮಾಡ್ಕೊಂಡಿದ್ದ ಆದಮೇಲೆ ಇದನ್ನು ನಾವು ಬಟ್ಟೆಗೆ ಆರ್ ಲೇಸ್ಗೆ ಹೊಲಿಯೋಣ. ಇಲ್ಲಿ ನಾನು ಎರಡರ ಮಧ್ಯ ಒಂದು ಫಿಂಗರ್ ಗ್ಯಾಪ್ನ ಇಟ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಜಾಸ್ತಿ ದೂರ ದೂರ ಬೇಕು ಅಂದರೆ ಇನ್ನೂ ಜಾಸ್ತಿ ಕೂಡ ಇಟ್ಕೋಬೋದು. ಸೊ ಇವಾಗ ನೋಡೋದಕ್ಕೆ ಈ ರೀತಿ ಕಾಣಿಸ್ತಿದೆ, ಬಟ್ ಫುಲ್ ಎಲ್ಲ ಫಿನಿಶ್ ಆದಮೇಲೆ ಅದು ನೀಟ್ ಆಗುತ್ತೆ. ನಾವು ಸ್ವಲ್ಪ ಕೈಯಿಂದ ನಮ್ಮ ಹೀಟ್ನ ಕೊಟ್ಟರೆ ಆ ಲೂಪ್ಸ್ ಎಲ್ಲ ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ನೋಡಿ, ಬಟ್ಟೆಗೆ ನಾನು ಈ ರೀತಿ ಒಂದು ಎರಡರಿಂದ ಮೂರು ಸ್ಟಿಚ್ ಹಾಕೊತಿದ್ದೀನಿ. ಬಟ್ಟೆ ಯಾವ ಕಲರ್ ಇರುತ್ತೋ ಅದೇ ಕಲರ್ ಕಾಟನ್ ದಾರನ ಯೂಸ್ ಮಾಡ್ಕೋಬೇಕು.
ಸೊ ಇಲ್ಲಿ ಮೇಲೆ ಎಡ್ಜ್ ಏನಾದರೂ ಜಾಸ್ತಿ ಹೊರಗಡೆ ಕಾಣಿಸ್ತಾ ಇದ್ರೆ ಅದನ್ನು ನಾವು ಈ ಬೀಡ್ಸ್ ಸ್ಟಿಚ್ ಮಾಡಬೇಕಾದ್ರೆ ಈ ರೀತಿ ಎಡ್ ಎಡ್ಜಸ್ನ ಕನ್ಸೀಲ್ ಮಾಡಬೇಕಾಗತ್ತೆ. ಸೊ ಕೆಳಗಡೆಯಿಂದ ಮೇಲ್ಗಡೆಗೆ ಒಂದಷ್ಟು ಶುಗರ್ ಬೀಡ್ಸ್ನ ನಾನು ನೀಡಲಲ್ಲಿ ಪೋಣಿಸ್ಕೊಂಡು ಹೊಲಿತಾ ಇದ್ದೀನಿ. ಸೊ ಈ ರೀತಿ ನಾನು ತ್ರೀ ಟೈಮ್ಸ್ ಹೊಲಿದಿದ್ದೀನಿ. ನಿಮಗೆ ಇನ್ನೂ ಜಾಸ್ತಿ ಸತಿ ಬೇಕು ಅಂದರೆ ಜಾಸ್ತಿ ಸತಿ ಕೂಡ ಹೊಲಿಬೋದು, ಬಟ್ ನನಗೆ ಇದು ತ್ರೀ ತ್ರೀ ಲೈನ್ಸ್ ಆಫ್ ಬೀಡ್ಸೇ ಸಾಕು ಅನ್ನಿಸ್ತು. ಸೊ ಅದಕ್ಕಾಗಿ ನಾನು ತ್ರೀ ಲೈನ್ಸ್ಗೆ ಸ್ಟಾಪ್ ಮಾಡ್ಕೊಂಡಿದ್ದೀನಿ. ಸೊ ಪ್ರತಿ ಸತಿ ಒಂದು ಸೆವೆನ್ ಟು ಏಯ್ಟ್ ಬೀಡ್ಸ್ನ ಈ ರೀತಿ ಬೀಡಿಂಗ್ ನೀಡಲ್ ಒಳಗಡೆಗೆ ತಗೊಂಡು ಒಂದು ಎಡ್ಜಿಂದ ಇನ್ನೊಂದು ಎಡ್ಜ್ಗೆ ಈ ರೀತಿ ಹೊಲಿಬೇಕು ಅಷ್ಟೇ. ಈ ರೀತಿ ನಾನು ತ್ರೀ ಟೈಮ್ಸ್ ಮಾಡಿದ್ದೀನಿ. ಸೊ ಮೇಲಿಂದ ಸೂಜಿನ ರಾಂಗ್ ಸೈಡ್ಗೆ ತಗೊಂಡಿದ್ದೀನಿ, ಮತ್ತೆ ಕೆಳಗಡೆಯಿಂದ ಸೂಜಿನ ಚುಚ್ಕೊಂಡು ಈಚೆ ಕಡೆಗೆ ಬಂದು ಮತ್ತೆ ಒಂದು ಸೆವೆನ್ ಟು ಏಯ್ಟ್ ಬೀಡ್ಸ್ನ ಸೂಜಿ ಒಳಗಡೆ ಪೋಣಿಸ್ಕೊಂಡು ಸ್ಟಿಚ್ ಮಾಡ್ತಾ ಹೋಗಬೇಕು. ಸೊ ತುಂಬ ಈಸಿ. ಜಸ್ಟ್ ನಿಮಗೆ ಚೈನ್ ಸ್ಟಿಚ್ ಹೇಗೆ ಹಾಕೋದು ಅಂತ ಗೊತ್ತಿದ್ರೆ ನೀವು ಈ ಡಿಸೈನ್ನ ಕಣ್ಣು ಮುಚ್ಕೊಂಡು ಆಟ ಆಡ್ಕೊಂಡು ಮಾಡಿ ಮುಗಿಸ್ಬೋದು. ಸೊ ಈ ಡಿಸೈನ್ ಮಾಡ್ತಾ ಮಾಡ್ತಾ ಅನ್ನಿಸ್ತು ನನಗೆ ಇದು ಇಯರಿಂಗ್ಗೆ ಕೂಡ ಯೂಸ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇಯರ್ ರಿಂಗ್, ಕ್ರೋಶೆ ಇಯರಿಂಗ್ಸ್ಗೂ ಕೂಡ ಇದು ಒಂದು ಒಳ್ಳೆ ಐಡಿಯಾ ಅಂತಾನೆ ಅನ್ನಿಸ್ತು. ಸೊ ನೀವು ಟ್ರೈ ಮಾಡಿ ಯಾರಾದರೂ ಜ್ಯುವೆಲ್ರಿ ಮೇಕರ್ಸ್ ಇದ್ದರೆ. ಸೊ ಇಲ್ಲಿ ನಾನು ಲಾಸ್ಟ್ ಲೈನ್ ಆಫ್ ಬೀಡನ್ನ ಹೊಲಿತಾ ಇದ್ದೀನಿ. ಸೊ ತ್ರೀ ಲೈನ್ಸ್ ಹೊಲಿದು ರಾಂಗ್ ಸೈಡಲ್ಲಿ ಗಂಟು ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಚೈನ್ ಬಂದು ಸ್ವಲ್ಪ ರೋಲ್ ಆಗೇ ಆಗುತ್ತೆ, ಜಸ್ಟ್ ಚೈನ್ ಸ್ಟಿಚ್ ಹಾಕಿರೋದ್ರಿಂದ. ನೀವು ಇನ್ನೂ ಸ್ಟಿಫಾಗಿ ಕುತ್ಕೋಬೇಕು ಅಂದರೆ ಒಂದು ಎಂಟರಿಂದ ಹತ್ತೇಳೆ ದಾರದಲ್ಲಿ ಮಾಡಿದಾಗ ಅದು ಜಾಸ್ತಿ ಟ್ವಿಸ್ಟ್ ಆಗಲ್ಲ, ತುಂಬ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಸೊ ನೀವು ಜಾಸ್ತಿ ನಂಬರ್ ಆಫ್ ಸ್ಟ್ರ್ಯಾಂಡ್ಸ್ನ ಯೂಸ್ ಮಾಡಿಕೊಂಡು ಕೂಡ ಟ್ರೈ ಮಾಡ್ಬೋದು. ಸೊ ಇಲ್ಲಿ ಒಂದು ಶುಗರ್ ಬೀಡ್ ಎಕ್ಸ್ಟ್ರಾ ಆಯಿತು ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ನಾನು ಅದನ್ನು ರಿಮೂವ್ ಮಾಡ್ಕೋತಾ ಇದ್ದೀನಿ. ರಿಮೂವ್ ಮಾಡಿಕೊಂಡು ರಾಂಗ್ ಸೈಡ್ಗೆ ಹೋಗಿ ಒಂದು ಎರಡು ಗಂಟೆ ಹಾಕ್ಕೊಂಡು ನಾನು ಥ್ರೆಡ್ನ ಟ್ರಿಮ್ ಮಾಡ್ಕೋತೀನಿ. ಸೊ ಬೀಡ್ ಹೊಲಿಯೋದಂತೂ ತುಂಬಾ ಈಸಿ. ನೋಡಿ, ಬೀಡ್ ಹೊಲಿದ ಮೇಲೆ ಒಂಥರ ತುಂಬಾ ಒಂಥರ ಮುದ್ದಾಗಿ ಕಾಣಿಸ್ತಾ ಇದೆ. ಏನೋ ತಲೆಗೆ ಒಂದು ಒಂದು ಇಮ್ಯಾಜಿನೇಷನಿಂದ ಒಂದು ಟ್ರೈ ಮಾಡಿರುವಂತಹ ಡಿಸೈನ್ ಇದು. ಸೊ ಹೇಗೆ ಅನ್ನಿಸ್ತು ಅಂತ ಡೆಫಿನೆಟ್ಲಿ ನೀವೆಲ್ಲ ನೋಡೋರೆಲ್ಲಾನು ಕಾಮೆಂಟ್ ಮಾಡಿ ಹೇಳಬೇಕು ನನಗೆ. ಈ ರೀತಿ ನೋಡಿ, ಸ್ಮಾಲ್ ಸ್ಟಿಚ್ಚು, ಬಟ್ಟೆಯಲ್ಲಿ ಸ್ಮಾಲ್ ಸ್ಟಿಚ್ ತೊಗೊಂಡು ಒಂದು ಎರಡು ಸತಿ ದಾರನ ಸುತ್ತಕೊಂಡು ಗಂಟು ಹಾಕಿ ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಡಿಸೈನ್ ಫಿನಿಶ್ ಆಯಿತು. ಸೊ ಈ ರೀತಿ ಕಾಣಿಸ್ತಿದೆ.
ಸೊ ಲಾಸ್ಟಲ್ಲಿ ನಾನು ಸ್ವಲ್ಪ ಕೈಯಿಂದ ಅದು ಅಂಗೈ ಮಧ್ಯದಲ್ಲಿ ಈ ರೀತಿ ಲೇಸ್ನ ಇಟ್ಕೊಂಡು ಸ್ವಲ್ಪ ಹೊತ್ತು ಹೀಟ್ನ ಕೊಟ್ಟು ಅದು ಎಳೆದ್ಬಿಟ್ಟು ಸ್ಟ್ರೈಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಜಸ್ಟ್ ಒಂದು ಫಿಂಗರ್ ಹಾಕಿ ಈ ರೀತಿ ಎಳ್ಕೊಂಡ್ರೆ ನೋಡಿ ಸ್ಟ್ರೈಟ್ ಆಯಿತು ಲೂಪ್ಸ್ ಎಲ್ಲ. ಸೊ ಕಮಲ್ ಕಡಾಯಿ ಥ್ರೆಡ್ಡಲ್ಲಿ ಮಾಡಿದ್ರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನನಗನ್ಸುತ್ತೆ. ಈ ಡಿಸೈನ್ ಇಷ್ಟೇ. ಹೇಗನ್ನಿಸ್ತು ಅಂತ ಡೆಫಿನೆಟ್ಲಿ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಒತ್ತೋದನ್ನ ಮರಿಬೇಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.